ಏನ್ ನ್ಯೂಸ್ ಚಾನೆಲ್ಗಳಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ತೋರಿಸಿ ತೋರಿಸಿ ಮಂಡ್ಯದಲ್ಲಿ ಏನೋ ನಡೀದೇ ಇರುವಂತ ಪ್ರತಿಭಟನೆ ನಡೀತಾ ಇದೆ. ಜೆ ಡಿ ಎಸ್ ಮತ್ತೆ ಬಿಜೆಪಿ ಎರಡೂ ಪಾರ್ಟಿನೂ ಈ ರೀತಿ ಕಿತಾಪತಿನ ಮಾಡ್ತಾ ಇದಾರಲ್ಲ, ಎಲ್ಲೋ ಒಂದ್ ಮೂಲೆಯಲ್ಲಿ ನಾಯಿಗಳು ಕಿತ್ತಾಡ್ತಾರಲ್ಲ, ಅಲ್ಲ ಹಂಗೆ ಇವ್ಯಾವ ಒಂದಷ್ಟು ಜನ ಕಿತ್ತಾಡ್ತಿರ್ತಾವ ಅಷ್ಟೇ. ಟಿಪ್ಪು ಸುಲ್ತಾನ್ ಜಾಗ ಏನು ಶ್ರೀರಂಗಪಟ್ಟಣ ಇದೆ, ಅಲ್ಲೇ ಎಷ್ಟೆಲ್ಲ ಟ್ರೈ ಮಾಡಿದ್ರು, ಅಲ್ಲಿ ಆಗ್ಲಿಲ್ಲ. ಇದೇ Karnataka ಒಂದು ರಾಜ್ಯಕ್ಕೆನೆ ಈ ಜುಟ್ಟುಗಳು ಮತ್ತೆ ಸೇಟುಗಳು ಐವತ್ತು ಕೋಟಿ ಫಂಡ್ ಮಾಡಿದ್ದಾರೆ. ಏನೇ ಮಾತಾಡಿದ್ರು ಅವರ ಗುರಿ ತುಂಬ ಕ್ಲಿಯರ್, ಒಂದು ದೇಶ ಒಂದು ಭಾಷೆ, ಒಂದು ದೇಶ ಒಂದೇ ಸರ್ಕಾರ ಇರಬೇಕು, ಅದು ಸಂಪೂರ್ಣವಾಗಿ ನಾರ್ತ್ ಅವರ ಕಂಟ್ರೋಲಲ್ಲಿ ಇರಬೇಕು ಅಂತ. ಎಲ್ಲರಿಗೂ ಶರಣು. ಮಂಡ್ಯ ದಗ ದಗ ಬಗ ಬಗ ಜಗ ಜಗ ಏನು ಬೆಂಕಿ ಎತ್ಕೊಬಿಟ್ಟಿದೆ. ಈ ಥರದನ್ನೆಲ್ಲ ಏನ್ ನ್ಯೂಸ್ ಚಾನೆಲ್ಗಳಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ತೋರಿಸಿ ತೋರಿಸಿ ಮಂಡ್ಯದಲ್ಲಿ ಏನೋ ನಡೀದೇ ಇರುವಂಥ ಪ್ರತಿಭಟನೆ ನಡೀತಾ ಇದೆ, ಅಲ್ಲಿ ಶಾಂತಿ ಸುವ್ಯವಸ್ಥೆನೇ ಹದಗೆಟ್ಟೋಗಿದೆ, ಈ ಥರ ಬಿಂಬಿಸ್ತಾ ಇದ್ದಾರೆ ಈ ನ್ಯೂಸ್ ಚಾನೆಲ್ಗಳಿಗೆ. ಅವರು ಈಗ ಮಾತ್ರನೇ ಅಲ್ಲ, ಇದೊಂದು ಯಾವುದೋ ಒಂದು ಬಾವುಟದ ವಿಚಾರ ತಗೊಂಡು ಇವಾಗ ಲೋಕಸಭಾ ಚುನಾವಣೆಗೆ ಓಟನ್ನ ಗಳಿಸೋದಕ್ಕೋಸ್ಕರ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಎರಡೂ ಪಾರ್ಟಿನೂ ಈ ರೀತಿ ಕಿತಾಪತಿನ ಮಾಡ್ತಾ ಇದ್ದಾರಲ್ಲ, ಈ ವಿಚಾರದಲ್ಲಿ ಮಾತ್ರನೇ ಅಲ್ಲ, ಕಾವೇರಿ ವಿಚಾರದಲ್ಲೂ ಕೂಡ ಈ ಮಾಧ್ಯಮಗಳು ಮಂಡ್ಯನ ಇದೇ ರೀತಿ ಬಿಂಬಿಸಿ ಬಿಂಬಿಸಿ ಅಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ. ಎಸ್ ಎಂ ಕೃಷ್ಣ ಅವರು ಬೆಂಗಳೂರು ಸಿಲಿಕಾನ್ ಸಿಟಿ ಮಾಡಿದ್ರು, ಇದು I T city ಮಾಡಿದ್ರು ಅಂತೆಲ್ಲ ಹೇಳ್ತಾರೆ. ಮಂಡ್ಯ ಜಿಲ್ಲೆ ಖುದ್ದು ಎಸ್ ಎಂ ಕೃಷ್ಣ ಅವರು ಮಂಡ್ಯ ಜಿಲ್ಲೆಯವರಾದ್ರೂ ಕೂಡ ಅಲ್ಲಿ ಬಂಡವಾಳನ ತರೋದಕ್ಕಾಗ್ಲಿಲ್ಲ. ಯಾಕೆ ಅಂತಂದ್ರೆ ಇವರು ಈ ರೀತಿ ಬಿಂಬಿಸಿ ಮಾಧ್ಯಮಗಳು ಯಾವಾಗಲೂ ಮಂಡ್ಯ ಅಂತಂದ್ರೆ ಅಲ್ಲಿ ಗಲಾಟೆ ನಡೀತಾ ಇರ್ತದೆ, ಆಮೇಲೆ ಅಲ್ಲೇನಾದ್ರೂ ಗಲಾಟೆ ಶುರು ಆದ್ರೆ ಬಹಳ ತೀವ್ರವಾಗಿ ನಡೆಯುತ್ತೆ, ಪೂರ್ತಿ ಜನಜೀವನ ಅಸ್ತವ್ಯಸ್ತ ಆಗ್ಬಿಡ್ತದೆ. ಈ ರೀತಿ ಆ ಬಿಂಬಿಸಿ ಬಿಂಬಿಸಿ ಆ ಟೋಟಲ್ ಮಂಡ್ಯ ಡೆವಲಪ್ಮೆಂಟ್ನ ತಡೆದಿದ್ದಾರೆ ಇವರೆಲ್ಲ. ನಿಜವಾಗ್ಲೂ ಇವರು ಹೇಳುವಂಗೆ ಆ ರೀತಿ ಆಗ್ತಾ ಇದೆ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಎಲ್ಲೋ ಒಂದ್ ಮೂಲೆಯಲ್ಲಿ ನಾಯಿಗಳು ಕಿತ್ತಾಡ್ತಾರಲ್ಲ, ಅಲ್ಲ ಹಂಗೆ ಇವ್ಯಾವ ಒಂದಷ್ಟು ಜನ ಕಿತ್ತಾಡ್ತಿರ್ತಾವ ಅಷ್ಟೇ. ಆ ಒಂದು ವಿಚಾರನ ಇಟ್ಕೊಂಡು ಈ ಮೀಡಿಯಾದವರು ಇಡೀ ಕಳೆದ ಲೋಕಸಭಾ ಚುನಾವಣೆಯಲ್ಲೂ ನೀವು ನೆನಪು ಮಾಡ್ಕೋಬೇಕು, ಮಂಡ್ಯ ಒಂದು ಕಾನ್ಸ್ಟಿಟ್ಯೂನ್ಸಿನ ಟ್ವೆಂಟಿ ಫೋರ್ ಬಾರ್ ಸೆವೆನ್ ತೋರಿಸಿ ಇಡೀ ರಾಜ್ಯದಲ್ಲಿ ಆ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅವರು ಮತನ ಗಳಿಸಿದ್ರು. ಯಾರು? ನಾಡದ್ರೋಹಿ ಬಿ ಜೆ ಪಿಯವರು. ಇವಾಗ ನಾವು ನಾಡಿನ ಪರ ಅನ್ನುವಂಥ ಸುಳ್ಳುಗಳನ್ನ ಹೇಳ್ಕೊಂಡು ಬರೀ ಕುಟುಂಬ ರಾಜಕಾರಣ ಮಾಡ್ತಿದ್ದಂಥವ್ರು ಈ ನಾಡದ್ರೋಹಿಗಳ ಜೊತೆ ಸೇರಿ ತಮ್ಮ ಏನೋ ಅಣ್ಣನ ಮಕ್ಕಳಿಗೆ ಪಟ್ಟ ಕಟ್ಟಿಬಿಡ್ತಾರೆ, ನನ್ನ ಮಗನಿಗೆ ಪಟ್ಟ ಇರಲ್ವಲ್ಲ ಅನ್ನೋ ಹೊಟ್ಟೆ ಊರಿಗೆ ಈ ರೀತಿ ಕಿತಾಪತಿನ ಮಂಡ್ಯದಲ್ಲಿ ಶುರು ಮಾಡಿದ್ದಾರೆ. ಮತ್ತೆ ಮಂಡ್ಯ ಹಿರೀಕರು ಹೇಳೋ ಮಾತೇನು ಅಂತಂದರೆ, ಕಳೆದ ಬಾರಿ ಅವನ ಮಗನಿಗೆ ಸಾಕಷ್ಟು ಅವಮಾನ ಮಾಡಿ ಕಳ್ಸಿದ್ರಲ್ಲ ಮಂಡ್ಯದಲ್ಲಿ ಮತ ಕೊಡ್ದೇನೆ, ಅದಕ್ಕೆ ಸೇಡ್ ತೀರ್ಸ್ಕೊಳ್ಳೋದಕ್ಕೆ ನಮ್ಮ ಮಂಡ್ಯ ಯೂತ್ಸನ್ನ ಹಾಳು ಮಾಡೋದಕ್ಕೆ ಈ ಅಪ್ಪ ಈ ರೀತಿ ಮಾಡ್ತಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಮಂಡ್ಯ ಹೋಟ್ಲು ಅಂಗಡಿಗಳ ಹತ್ರ ನಡೀತಾ ಇದೆ. ಇರಲಿ, ರಾಜಕೀಯ ಅಂತಂದಾಗ ಒಬ್ಬೊಬ್ಬರು ಒಂದೊಂದು ಸ್ಟ್ರಾಟಜಿ ಮಾಡಿರ್ತಾರೆ. ಆದರೆ ಇಲ್ಲಿ ನಾವು ಗಮನಿಸಬೇಕಾಗಿದ್ದು ಮಂಡ್ಯ ಜಿಲ್ಲೆಗೆ ಅದು ಏನು ಇವಾಗ ಕೆರಗೋಡ್ ಹತ್ರ ಇವರು ಕಂಬನ ನೆಟ್ಟಿ ಅಲ್ಲಿ ಬಾವುಟ ಕಟ್ಟಿ ಗಲಾಟೆ ಎಬ್ಬಿಸ್ತಾ ಇದ್ರು. ಅಲ್ಲಿ ಜಸ್ಟ್ ಅಲ್ಲಿಂದ ಐದೇ ಐದು ಕಿಲೋಮೀಟ್ರ್ ದೂರದಲ್ಲಿ ಹಲ್ಲೆಗೆರೆ ಅಂತ ಏನು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಅದೇ ಊರಿನ ಮೂಲದವರು. ಆ ಊರಲ್ಲಿ ಡಾಕ್ಟರ್ ವಿವೇಕ್ ಮೂರ್ತಿ ಅಂತ ಅಮೇರಿಕಾದ ಮೆಡಿಕಲ್ ಮಿನಿಸ್ಟ್ರೇನೋ ಆಗಿದ್ದಾರೆ ಅವರು. ಅವರು ತಮ್ಮ ಊರಲ್ಲಿ ಒಂದು ಏನಾದರೂ ಒಳ್ಳೆ ಕೆಲಸ ಮಾಡಬೇಕಲ್ಲ, ತಮ್ಮ ಜಿಲ್ಲೆಗೆ ಒಂದು ಕೊಡುಗೆ ಕೊಡಬೇಕಲ್ಲ, ನನ್ನ ನಾಡಿಗೆ ಒಂದು ಕೊಡುಗೆ ಕೊಡಬೇಕಲ್ಲ ಅಂತೇಳಿ ನೂರು ಕೋಟಿ ವೆಚ್ಚದಲ್ಲಿ ಒಂದು ಮೆಡಿಟೇಷನ್ ಸೆಂಟ್ರನ್ನ ಓಪನ್ ಮಾಡ್ತಾ ಇದ್ದಾರೆ. ಮೆಡಿಟೇಷನ್ ಸೆಂಟರ್ ಅಂದ ತಕ್ಷಣವೇ ಯಾವುದೋ ಒಂದು ಪರ್ಟಿಕ್ಯುಲರ್ ಧರ್ಮಕ್ಕೆ ಅದು ಸೀಮಿತ ಅಲ್ಲ, ಅದು ಸರ್ವ ಧರ್ಮಗಳಿಗೂ ಸೌಹಾರ್ದತೆನ ಬಯಸುವಂಥ ಒಂದು ಪ್ರಾಜೆಕ್ಟ್ ಅಂತ ಅದು ಈಗಾಗಲೇ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸಾಕಷ್ಟು ಪೇಪರು ಟಿ ವಿಲಿ ಸುದ್ದಿಯಾಗಿದೆ. ಇದೊಂದು ಒಂದು ವರ್ಷದಿಂದ ನಡೀತಾ ಇದೆ. ಏನಾದ್ರೂ ಇದು ಅಲ್ಲಿ ಪ್ರಾರಂಭ ಆಗ್ಬಿಟ್ರೆ ಅದು ಭಾಳ ಸೂಕ್ಷ್ಮವಾದ ಪ್ರದೇಶ ಆಗುತ್ತೆ. ಯಾಕಂತಂದರೆ ಅವರು ಅಮೇರಿಕಾದಲ್ಲಿ ಮಿನಿಸ್ಟರ್ ಆಗಿರೋರು, ಮತ್ತು ಅದನ್ನು ಓಪನ್ ಮಾಡೋದಕ್ಕೆ, ಓಪನ್ ಅನ್ನೋದಕ್ಕಿಂತ ಹೆಚ್ಚಾಗಿ ಅದೇನು ಗುದ್ಲಿ ಪೂಜೆ ಅಂತ ಏನು ಕರಿತೀವಿ, ಅದು ಶುರು ಮಾಡೋದಕ್ಕೇ ಯಾರು ಬರ್ತಾರೆ ಗೊತ್ತಾ? ಬರಾಕ್ ಒಬಾಮಾ ಮತ್ತು ದಲೈಲಾಮ ಅವರು ಬರ್ತಾರೆ. ಇವರಿಬ್ಬರು ಅಲ್ಲಿಗೆ ಬಂದ ತಕ್ಷಣವೇ ಮಂಡ್ಯ ಇಡೀ ಜಗತ್ತಿಗೆ ಪರಿಚಯ ಆಗುತ್ತೆ. ಅಲ್ಲಿ ಆಗುವಂಥ ಮೆಡಿಟೇಷನ್ ಸೆಂಟ್ರು ಇಡೀ ಪ್ರಪಂಚದ ಗಮನ ಸೆಳೆಯುತ್ತೆ. ಇಲ್ಲಿಗೆ ಬೇರೆ ಬೇರೆ ದೇಶದಿಂದ ಸಾಕಷ್ಟು ಜನ ಅವರ ಏನು ಧ್ಯಾನನೋ ಮೆಡಿಟೇಷನೋ ಏನೋ ಹೇಳ್ತೀವಲ್ಲ, ಆಧ್ಯಾತ್ಮ ಇದೆಲ್ಲ, ಈ ಈ ಧರ್ಮ ಬೇರೆ. ಆ ಧರ್ಮ ಅಂತಂದರೆ ಯಾವಾಗಲೂ ಇನ್ನೊಂದು ಧರ್ಮನ ದ್ವೇಷಿಸಿದ್ರೇ ಇವ್ರ ಧರ್ಮ ಬೆಳೆಯುವಂಥದ್ದು. ಪೂರ್ಣಚಂದ್ರ ತೇಜಸ್ವಿಯವರು ಅದನ್ನೇ ಹೇಳ್ತಾರೆ. ಆಮೇಲೆ ಯಾವುದೇ ಧರ್ಮ ಆದರೂ ಅಷ್ಟೇ, ಆ ಧರ್ಮ ಬೆಳಿಬೇಕು ಅಂದರೆ ಆ ಧರ್ಮದ ಹೆಣ್ಣು ಮಕ್ಕಳನ್ನ ತುಳಿಬೇಕು, ಆ ಧರ್ಮದಲ್ಲಿ ಕೆಲವ್ರನ್ನ ಕೀಳಾಗಿ ಕಾಣಬೇಕು, ಮತ್ತು ಅನ್ಯ ಧರ್ಮದವ್ರನ್ನ ದ್ವೇಷ ಮಾಡಬೇಕು, ಅವಾಗಷ್ಟೇ ಆ ಧರ್ಮಗಳು ಬೆಳೆಯೋದು. ಆದರೆ ಆಧ್ಯಾತ್ಮ ಹಂಗಲ್ಲ. ಮೆಡಿಟೇಷನ್ ಅನ್ನೋದು ಅವರು ಅವರ ಮನಸ್ಸಿನ ರಿಲೀಫ್ಗೆ ಮಾಡುವಂಥದ್ದು. ಇಂಥ ಒಂದು ದೊಡ್ಡ ಪ್ರಾಜೆಕ್ಟು ಆ ಏನು ಆ ಕಂಬ ನೆಡ್ತಾ ಇದ್ದಾರಲ್ಲ, ಕಂಬ ನೆಟ್ಟಿ ಗಲಾಟೆ ಮಾಡ್ತಾ ಇದ್ದಾರಲ್ಲ, ಅಲ್ಲಿ ಆಗ್ತಾ ಇದೆ. ಹಾಗಾಗಿ ಆ ಪ್ರಾಜೆಕ್ಟ್ ಆಗಬಾರ್ದು, ಆ ಕಾರಣಕ್ಕೆ ಇವರು ಪರ್ಟಿಕ್ಯುಲರಾಗಿ ಅಲ್ಲೇ ಗಲಾಟೆನ ಎಬ್ಸಿದ್ದಾರೆ. ಇನ್ನು ತುಂಬ ಜನ ಕೇಳ್ಬೋದು, ಅದು ಹೆಂಗೆ ಅಷ್ಟು ಪರ್ಟಿಕ್ಯುಲರಾಗಿ ಅಲ್ಲೇ ಹೇಳ್ತೀರಾ ಅಂತ. ಮಂಡ್ಯ ಜಿಲ್ಲೆಯಲ್ಲಿ ಬೇಕಾದಷ್ಟು ಜಾಗ ಇಲ್ವಾ? ಅದ್ರ ಜೊತೆಗೆ ಎಷ್ಟು ಅವರು ಟಿಪ್ಪು ಸುಲ್ತಾನ್ ಜಾಗ ಏನು ಶ್ರೀರಂಗಪಟ್ಟಣ ಇದೆ, ಅಲ್ಲೇ ಎಷ್ಟೆಲ್ಲ ಟ್ರೈ ಮಾಡಿದ್ರು, ಅಲ್ಲಿ ಆಗಲಿಲ್ಲ. ಯಾಕಂತಂದರೆ ಇಲ್ಲಿ ಈಗ ಡಿಸೆಂಬರಲ್ಲೇ ಬರಬೇಕಾಗಿತ್ತು ಬರಾಕ್ ಒಬಾಮ ಅವರು ಮತ್ತು ದಲೈಲಾಮ ಅವರು. ಮೂರ್ನಾಲ್ಕು ವರ್ಷಕ್ಕೊಂದ್ಸತಿ ಬರ ಬರುವಂಥದ್ದು ಅದು ಸಾಮಾನ್ಯ. ಬರಗಾಲದಲ್ಲಿ ಏನು ಪ್ರಜ್ಞೆ ಇರಬೇಕು ಅಂತಂದರೆ ಹೂಳೆತ್ತಬೇಕು, ನಾಲೆ ರಿಪೇರಿ ಮಾಡಬೇಕು ಅನ್ನೋ ಪ್ರಜ್ಞೆ ಇರಬೇಕೆ ಹೊರತಾಗಿ. ಆದರೆ ಏನಾಗಿದೆ, ಇಲ್ಲಿ ಒಕ್ಕೂಟ ಸರ್ಕಾರ ಸಂಪೂರ್ಣವಾಗಿ ನಮ್ಮ ನೀರಿನ ಮೇಲೆ ಹಕ್ಕನ್ನು ಹೊಂದಿರೋದ್ರಿಂದ ಅವರು ಕಿತಾಪತಿ ಮಾಡ್ತಾನೆ ಇರ್ತಾರೆ. ಭಾರತ ಒಕ್ಕೂಟ ಸರ್ಕಾರ ನೀವು ಇಷ್ಟು ನೀರು ಬಿಡಿ, ಇಷ್ಟು ನೀರು ಬಿಡಿ ಅಂತ.
ಹಾಗಾಗಿ ಇಲ್ಲಿ ಏನಾಗಿದೆ, ನಾವು ಭಾರತ ಒಕ್ಕೂಟ ಸರ್ಕಾರದ ಮೇಲೆ ಮುಗಿ ಬೀಳ್ತೀವಿ ಅಂತೇಳಿ ಅದನ್ನು ತಮಿಳವ್ರ ಮೇಲೆ ದ್ವೇಷವಾಗಿ ಸಾಕಷ್ಟು ಮೂವತ್ತು ಮೂವತ್ತೈದು ವರ್ಷದಿಂದ ಇದೇ ಆರ್ ಎಸ್ ಎಸ್ಸು ಬ್ರೈನಾಗಿ ಕೆಲಸ ಮಾಡಿ ನಡ್ಕೊ ಬಂದಿದೆ. ಇದನ್ನು ಮತ್ತೆ ಒಂದು ಮೂರ್ನಾಲ್ಕು ತಿಂಗಳಿಂದೆ ಒಂದು ನಾಲ್ಕೈದು ದಿನ ಗಲಾಟೆ ನಡೆಯುವಂಗಾಯಿತು. ಸೊ ಈ ಇಂಟರ್ನ್ಯಾಷನಲ್ ಲೆವೆಲ್ಲು ಏನು ವ್ಯಕ್ತಿಗಳಿರ್ತಾರೆ ಅವರು ಬರಬೇಕಾದ್ರೆ ಆ ಸೂಕ್ಷ್ಮಗಳನ್ನೆಲ್ಲ ಗಮನಿಸ್ತಾರೆ. ಇನ್ನೂ ಕೂಡ ಅಲ್ಲಿ ಕಾವೇರಿಗಾಗಿ ಪ್ರತಿಭಟನೆ ನಡೀತಾ ಇರೋದು ಅದು ಪೆಂಡಾಲ್ ಅದೇ ಅದೇ ರೀತಿ ಮುಂದುವರಿತಾ ಇದೆ. ಇನ್ನೇನು ಆ ಒಂದು ವಿಚಾರ ಇನ್ನೇನು ಅದನ್ನು ಭುಗಿಲೆತ್ಸೋಕೆ ಆಗಲ್ಲ. ಜನ ಎಲ್ಲ ಭಾರತ ಒಕ್ಕೂಟ ಸರ್ಕಾರನ ಪ್ರಶ್ನೆ ಮಾಡುವಂಗೆ ಆಯಿತು. ಕಾವೇರಿ ವಿಚಾರ ಅಂತಂದರೆ ಇದು Kannada Karnataka ತಮಿಳ್ನಾಡದಲ್ಲ ಸಮಸ್ಯೆ, ನಮ್ಮಿಬ್ಬರ ಮಧ್ಯೆ ಇರುವಂಥ ಭಾರತ ಒಕ್ಕೂಟ ಸರ್ಕಾರ ತಂದಿಡ್ತಾ ಇದೆ ಅನ್ನುವಂಥ ಮಾತುಗಳು ಯಾವಾಗ ಪ್ರಜ್ಞಾವಂತರಿಂದ ಬರೋಕ್ಕೆ ಸ್ಟಾರ್ಟ್ ಆಯಿತೋ, ಮಂಡ್ಯದಲ್ಲಿ ಈ ಒಂದು ಕಾವೇರಿ ವಿಚಾರಕ್ಕೆ ಸುಮ್ಮನೆ ಗಲಾಟೆ ಆಗೋದು ಯಾ ಕಮ್ಮಿ ಆಯಿತೋ, ಇವ್ರಿಗೆ ಭಯ ಸ್ಟಾರ್ಟ್ ಆಯಿತು. ಭಯ ಸ್ಟಾರ್ಟ್ ಆಗಿ ಈ ಧ್ವಜದ ಪ್ರಕರಣನ ಶುರು ಮಾಡಿದ್ದಾರೆ, ಈ ಬಾವುಟದ ಪ್ರಕರಣನ. ಅದನ್ನು ಕೂಡ ಎಲ್ಲಿ ಈ ಪ್ರಾಜೆಕ್ಟ್ ಬರ್ತಾ ಇದೆಯೋ ಅಲ್ಲೇನೆ ಇವರು ಶುರು ಮಾಡಿದ್ದಾರೆ. ಇದು ಮಂಡ್ಯ ಜನತೆ ಆಲೋಚನೆ ಮಾಡಬೇಕು. ಇನ್ನು ಬೇರೆಯವರೆಲ್ಲ ಕೇಳ್ಬೋದು, ಅಲ್ಲಿ ಇಲ್ಲ, ಅಲ್ಲಿ ಯಾವುದೋ ಒಂದು ಸ್ಕೂಲ್ ಓಪನ್ ಮಾಡಿದರು, ಇಪ್ಪತ್ತು ವರ್ಷದಿಂದ ಅವ್ರನ್ನ ಸಂಘಿಗಳನ್ನಾಗಿ ಬದಲಾಯಿಸ್ತಾ ಇದ್ದಾರೆ, ಅವ್ರಿಗೆ ತಲೆಗೆ ತುಂಬ್ತಾ ಇದ್ದಾರೆ. ಇದು ಬರೀ ಮಂಡ್ಯ ಮಾತ್ರ ಅಲ್ಲ, ಆಲ್ ಇಂಡಿಯಾದಲ್ಲಿ ಎಲ್ಲ ಕಡೆ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇವರ ಪ್ರಯತ್ನಕ್ಕೆ ಬಲಿಪಶು ಆಗೋರು ನಿಜವಾಗ್ಲೂ ಒ ಬಿ ಸಿಗಳು, ಎಸ್ ಸಿ ಎಸ್ ಟಿಗಳು. ಇವರನ್ನ ಇವರು ಇಟ್ಕೊಂಡು ರಿಲಿಜನ್ ಮೈನಾರಿಟಿ ಏನು ಮುಸ್ಲಿಮ್ಸ್ ಇರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಇವ್ರ ಮೇಲೆ ದಾಳಿ ಮಾಡಿಸ್ತಾ ಇದು ಏನು ಒಂದು ಜನವಾರದ ಜನ ಅವರೇ, ಅವರು ಮತ್ತು ಸೇಟುಗಳು ಇವರು ಲಾಭನ ಪಡೀತಿದ್ದಾರೆ. ಮೊನ್ನೆ ಅಯೋಧ್ಯೆಯಲ್ಲಿ ಆ ಕಟ್ಟಡ ಓಪನ್ ಇತ್ತಲ್ಲ, ಅವತ್ತು ಇದೇ Karnataka ಒಂದು ರಾಜ್ಯಕ್ಕೇ ಈ ಜುಟ್ಟುಗಳು ಮತ್ತು ಸೇಟುಗಳು ಐವತ್ತು ಕೋಟಿ ಫಂಡ್ ಮಾಡಿದ್ದಾರೆ. ಐವತ್ತು ಕೋಟಿ ಫಂಡ್ ಅಂತಂದರೆ ಅವರ ಬಿಸ್ನೆಸ್ಗಳಿಂದ ಎಲ್ಲರೂ ಒಂದಷ್ಟಷ್ಟು ಹಾಕಿ, ನಮ್ಮ ಒಂದು ಆಫೀಸ್ ಇದೆ ಗಾಂಧಿನಗರದಲ್ಲಿ ನಮ್ಮದು ಮೆಜೆಸ್ಟಿಕ್ಕಲ್ಲಿ, ಅಲ್ಲಿ ಯೂಶ್ವಲಿ ಎಲ್ಲ ಸಿನಿಮಾ ಡಿಸ್ಟ್ರಿಬ್ಯೂಷನ್ನು ಬೇರೆ ಬೇರೆ ಡಿಸ್ಟ್ರಿಬ್ಯೂಷನ್ ಎಲ್ಲ ನಡೆಯುತ್ತೆ. ನಾವು ಕಣ್ಣಾರೆ ನೋಡಿದ್ದೀವಿ. ಒಂದು ವಾರದಿಂದ ಎಲ್ಲ ಜಿಲ್ಲೆಗೂ ಎಲ್ಲ ಬಾವುಟಗಳು, ಬಂಟಿಂಗ್ಸ್ಗಳನ್ನ ಇವರು ಒಂದು ಕಡೆಯಿಂದ ಸಪ್ಲೈ ಮಾಡಿದ್ರು. ಹಂಗಾಗೇ ನೀವು Karnataka ದ ಯಾವುದೇ ಮೂಲೆಗೆ ಹೋಗಿ, ಯಾವುದೇ ಊರಿಗೆ ಹೋಗಿ, ಏನು ಇವರ ಬ ಬ್ಯಾನರ್ಗಳು, ಬಂಟಿಂಗ್ಸ್ಗಳಿವೆ, ಎಲ್ಲವೂ ಒಂದೇ ರೀತಿ ಇದೆ, ಒಂದೇ ಕಲರ್ ಇದೆ. ಯಾಕೆ ಇವ್ರುಗಳು ಬಂಡವಾಳ ಹಾಕಿದ್ರು? ಯಾಕೆ ಬಂಡವಾಳ ಹಾಕಿದ್ರು ಅಂತಂದರೆ ಇವ್ರದ್ದು same old story, Hindi Hindu Hindustan. ಈ ತುಂಬ ಜನ ಅನ್ಕೊಬಿಟ್ಟಿರ್ಬೋದು, ಏಯ್ ನಾವು ಹಿಂದೂ ಹಿಂದೂ, ನಾವು ಯಾರೂ ಹಿಂದೂ ಅಲ್ಲ, ನಾವೆಲ್ಲ ದ್ರವಿಡಿಯನ್ಸು. ಇವರು ಮೋಸ ಮಾಡ್ತಾ ಇದ್ದಾರೆ. ಇವರ ಗುರಿ ಹಿಂದಿ ಹಿಂದೂ ಹಿಂದೂಸ್ತಾನ್. ಅದು ಬರೀ ಮಂಡ್ಯನ ಮಾಡಬೇಕು ಅಂತಲ್ಲ, ಇವತ್ತೇನು ಇಂಡಿಯಾ ಒಕ್ಕೂಟ ಇದೆ ಅದನ್ನು ಮಾಡಬೇಕು. ಅದಕ್ಕೆ ಈ ರೀತಿಯ ಕಾರ್ಯಕ್ರಮಗಳನ್ನ ಹಾಕೊಳ್ತಾ ಇರ್ತಾರೆ. ಈ ಥರ ಗಲಭೆಗಳನ್ನ ಎಬ್ಬಿಸಿ, ಮತ್ತು ನ್ಯೂಸ್ ಚಾನಲ್ ಅವರು ಅದರಲ್ಲೂ ಇರೋರು ಎಲ್ಲ ಕೂಡ ಜುಟ್ಟುಗಳೇ, ಅವ್ರಿಗೆ ಸೇಟುಗಳು ಫಂಡ್ ಮಾಡ್ತಾರೆ.
ಅವ್ರ ಅವರ ಗುರಿನೇ ಅದು. ಅವರು ಯಾವ ಕಾರಣಕ್ಕೂ ಎಷ್ಟೇ Kannada ಪರ ಇದ್ದೀನಿ, ಅದಿದ್ದೀನಿ, ನಾನು ಇಲ್ಲಿ ಸ್ಥಳೀಯವಾಗಿದ್ದೀನಿ ಏನೇ ಮಾತಾಡಿದ್ರು ಅವರ ಗುರಿ ತುಂಬ ಕ್ಲಿಯರ್. ಒಂದು ದೇಶ ಒಂದು ಭಾಷೆ, ಒಂದು ದೇಶ ಒಂದೇ ಸರ್ಕಾರ ಇರಬೇಕು, ಅದು ಸಂಪೂರ್ಣವಾಗಿ ನಾರ್ತ್ ಅವರ ಕಂಟ್ರೋಲಲ್ಲಿರಬೇಕು ಅಂತ. ಹಾಗಾಗಿ ಮಂಡ್ಯ ಜನತೆ ಈ ಈ ರೀತಿ ಕಳೆದ ಚುನಾವಣೆಯಲ್ಲೂ ಕೂಡ ಏನೇನೋ ಕಿತಾಪತಿಗಳನ್ನ ಮಾಡಕ್ಕೆ ಬಂದು ಒಂಥರ ಹೀನಾಮಾನವಾಗಿ ಅನುಭವಿಸಿದ್ದಾರೆ. ಈಗ ಮತ್ತೆ ಬೇರೆ ಬೇರೆ ರೂಪದಲ್ಲಿ ಮತ್ತೆ ಕಿತಾಪತಿಗಳನ್ನ ಮಾಡೋದಕ್ಕೆ ಬಂದರೆ ಮಂಡ್ಯ ಜನ ಖಂಡಿತವಾಗ್ಲೂ ಬುದ್ಧಿ ಕಲಿಸ್ತೇನೆ, ಬಿಡಲ್ಲ ಅಂತ ಈ ಮೂಲಕ ಎಚ್ಚರಿಕೆಗಳನ್ನ ನೀಡ್ತಾ ಇದ್ದೀನಿ. ಶರಣು, thank you.